ಪದ್ಮಾವತಿ, ನೀನ್ ಹೇಳ್ದಂಗೆ ನಮ್ಮಿಬ್ಬರ ಮಧ್ಯೆ ಯಾವುದೇ ಗೊಂದಲಗಳು, ಕಷ್ಟಗಳು ಇರಬಾರ್ದು. ಪದ್ಮಾವತಿ, ಈಗ ನಮ್ಮ ಪ್ರೀತಿಗೆ ಹನುಮಂತನೇ ಶ್ರೀರಾಮ ರಕ್ಷೆ.
ಈ ಪ್ರೀತಿ ಯಾಕೆ ಭೂಮಿ ಮ್ಯಾಲೆ? ಮಣ್ಣಾದರೆ ಈ ಪ್ರೀತಿ ಇಲ್ಲೇ.
ಚೆನ್ನಾಗಿದ್ಯಾ?
ಸರು. ಟ್ಯಾಂಟಡಾನ್! ಇವೆರಡ್ರಲ್ಲಿ ಇದು ನಾನು, ಇದು ನೀವು.
ನೋಡದೆ ನಿನಗೇಳದೆ ನಿನ್ನ ಪ್ರೀತಿಯ ನಾ ಮಾಡಿದೆ, ಕಾರಣ ನೀ ಕೇಳಲು ಇನ್ನೇಕೆ ಬರದೆ ಹೋದೆ? ಅನಿಸಿದೆ ನನಗನಿಸಿದೆ ನೀ ಒಪ್ಪಿದೆ ಇನ್ನೇನಿದೆ, ಕಾಯದೆ ತಡ ಮಾಡದೆ ಬಾ ನಿನ್ನ ದಾರಿ ಕಾದೆ. ಕೂಗಿ ಕೂಗಿ ಕರೆದರು ನಾನು ಕೇಳಲಿಲ್ಲವೇ, ಒಮ್ಮೆ ಬಂದು ಹೋಗೆ ನೀನು ಕರುಣೆ ಇಲ್ಲವೇ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಅವಳ ಕಂಡೀಷನ್ ಹೇಗಿದೆ ಅಂತ ಹೇಳಿ.
ಬುಲೆಟ್ ತೆಗೆದ್ಮೇಲೂ ಅವ್ರ ಕಂಡೀಷನ್ ಕ್ರಿಟಿಕಲ್ ಆಗೇ ಇದೆ. ಅವರು ಬದುಕೋದು ತುಂಬಾ ಕಷ್ಟ ಇದೆ.
ಪದ್ಮಾವತಿ, ಪದ್ಮಾವತಿ ಎದಳು, ಎದಳು ಪದ್ಮಾವತಿ. ಒಂದು ಸಲ ನನ್ನ ಕಣ್ಣು ಬಿಟ್ಟು ನೋಡು Padmavati.
Please sir, control yourself. ಇಷ್ಟಪಟ್ಟವ್ರಿಗೆ ಕಷ್ಟ ಬಂದ್ರೆ ಆ ನೋವು ಏನು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಇಂಥ ಸಮಯದಲ್ಲಿ ನೀವು ಸ್ವಲ್ಪ ಧೈರ್ಯವಾಗಿರ್ಬೇಕು.
ಹೇಗೆ ಡಾಕ್ಟರ್? ಇವಳು ನನ್ನ ಪ್ರಾಣ, ಇವಳು ನನ್ನ ಉಸಿರು, ಇವಳು ಇವಳು ನನ್ನ ಸರ್ವಸ್ವ. ಇವಳೇ ಇಂಥ ಪರಿಸ್ಥಿತಿಲಿ ಇರ್ಬೇಕಾದ್ರೆ ನಾನ್ ತಾನೇ ಹೇಗೆ ಧೈರ್ಯವಾಗಿರ್ಲಿ? ಡಾಕ್ಟರ್ ಪ್ಲೀಸ್, ಹೇಗಾದ್ರೂ ಮಾಡಿ ಇವಳನ್ನ ಕಾಪಾಡಿ. ಬೇಕು ಅಂದ್ರೆ ಸಿಟಿಗೆ ಕರ್ಕೊಂಡು ಹೋಗೋದಕ್ಕೆ ಏರ್ಪಾಟ್ ಮಾಡ್ಕೊಳ್ಳಿ, ಒಳ್ಳೆ ಟ್ರೀಟ್ಮೆಂಟ್ ಕೊಡಿ.
ಅವ್ರು ಈಗಿರೋ ಕಂಡೀಷನ್ನಲ್ಲಿ ಎಲ್ಲಿಗೆ ಕರ್ಕೊಂಡು ಹೋದ್ರೂ ಪ್ರಯೋಜನ ಇಲ್ಲ.
ಡಾಕ್ಟರ್,
ಅದೂ ಅಲ್ಲದೆ ಈ ಊರಿಗೆ ಆಂಬ್ಯುಲೆನ್ಸ್ ಬರಬೇಕು ಅಂದ್ರೆ ಕನಿಷ್ಠ ಒಂದು ದಿನ ಆಗುತ್ತೆ. ಬುಲೆಟ್ ತಾಗಿರೋದ್ರಿಂದ ತುಂಬಾ ಬ್ಲಡ್ ಹೋಗಿದೆ. ಆ ಗ್ರೂಪ್ ಬ್ಲಡ್ಗೋಸ್ಕರ ತುಂಬಾ ಪ್ರಯತ್ನ ಪಟ್ವಿ. ಅವರೀಗ ತುಂಬಾ ಸುಸ್ತಾಗಿದ್ದಾರೆ. ಯಾವ ಟೈಮಲ್ಲಿ ಬೇಕಾದ್ರೂ ಅವರು ಕೋಮಾಗ್ ಹೋಗ್ಬೋದು. ಹಾಗೇನಾದ್ರೂ ಆದ್ರೆ ಅವರು ತುಂಬಾ ದಿನ.
no doctor, no no, ಅವಳಿಗೆ ಏನೂ ಆಗೋದಕ್ಕೆ ನಾನ್ ಬಿಡಲ್ಲ. ಅವಳು ನೂರಾರು ಕಾಲ ನಗ್ನಗ್ತಾ ಸಂತೋಷವಾಗಿ ಬದುಕ್ಬೇಕು. ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. Please doctor.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಅವಳು ನನಗೋಸ್ಕರ, ನನ್ನ ಮನೆಯವ್ರಿಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾಳೆ, ಎಷ್ಟೆಲ್ಲ ಅವಮಾನಗಳನ್ನ ಸಹಿಸ್ಕೊಂಡಿದ್ದಾಳೆ. ಈಗ್ಲಾದ್ರೂ ಅವಳನ್ನ ಸಂತೋಷವಾಗಿ ನೋಡ್ಕೋಬೇಕು ಅಂತ ಎಷ್ಟೆಲ್ಲ ಆಸೆ ಪಟ್ಟಿದ್ದೆ. ಆದ್ರೆ ಅಷ್ಟರಲ್ಲೇ ಅವಳಿಗೆ ಹೀಗಾಯ್ತು. ಎಲ್ಲರೂ ನಿನ್ನ ಈ ಜಗತ್ತಿನ ತಾಯಿ ಅಂತ ಕರೀತಾರೆ. ಹಾಗಾದ್ರೆ ಕರುಣೆ ತೋರಿಸಿ ನನ್ನ ಹೆಂಡ್ತಿನ ಕಾಪಾಡಮ್ಮ. ಅವಳು ಬದುಕ್ಬೇಕು, ಬದುಕಿ ಬಾಳ್ಬೇಕು. ಇಲ್ಲ ಅಂದ್ರೆ ನಾನು ಹೀಗ್ ಬದುಕಿದ್ರು ಒಂದ್ ಹೆಣಕ್ ಸಮಾನನೇ. ಅವಳಿಗೇನಾದ್ರೂ ಆದ್ರೆ ನಾನು ಬದುಕಿರಲ್ಲ ಅಮ್ಮ. ನನ್ನ ಪದ್ಮಾವತಿನ ನೀನೇ ಕಾಪಾಡ್ಬೇಕಮ್ಮ. ನನ್ನ ಪದ್ಮಾವತಿನ ನೀನೇ ಕಾಪಾಡ್ಬೇಕು. ನನ್ನ ಹೆಂಡತಿ ಬದುಕಿರೋದು ನನಗೋಸ್ಕರನೇ, ನನ್ನ ಪ್ರೀತಿಗೋಸ್ಕರನೇ ಕಾಯ್ತಿದ್ಲು. ಅಂಥವಳು ಈ ದಿನ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾಳೆ. ಅವಳನ್ನ ಕಾಪಾಡಮ್ಮ. ಬೇಕು ಅಂದ್ರೆ ನನ್ನ ಪ್ರಾಣನ ತಗೊಂಡು ಅವಳನ್ನ ಕಾಪಾಡು. ನಮ್ಮ ಪ್ರೀತಿನ ಗೆಲ್ಸು. ನನ್ನ ಹೆಂಡ್ತಿನ ಕಾಪಾಡಮ್ಮ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಅಷ್ಟಕ್ಕೂ ನಿನಗೆ ಕಿಡ್ನಾಪ್ ಮಾಡುವಂತ ಅವಶ್ಯಕತೆ ಯಾರಿಗಿದೆ?
ಇಲ್ಲ ಪದ್ಮಾವತಿ, ನೀನು ವಿಕ್ಕಿಯವ್ರನ್ನ ಹುಡುಕೊಂಡು ಹೋಗಿ ತೊಂದ್ರೆಲ್ ಸಿಕ್ಕಾಕೊಂಡೆ ಅಂತ ಅವರೇ ಹೇಳ್ತಿದಾರೆ. ಈಗ ಇಬ್ರು ಜೊತೆಗೆ ಬಂದಿದ್ದೀರಾ ಅಂದ್ರೆ ವಿಕ್ಕಿಯವ್ರನ್ನ ಕಿಡ್ನಾಪ್ ಮಾಡಿ ನಿಮ್ಮಿಬ್ರಿಗೂ ತೊಂದ್ರೆ ಕೊಡ್ಬೇಕು ಅಂತ ಅನ್ಕೊಂಡವ್ರು ಯಾರೋ ನಮಗ್ ಗೊತ್ತೇ ಇರುತ್ತಲ್ಲ.
ಹೌದು ವಿಕ್ಕಿ, ನಿನ್ನ ಕಿಡ್ನಾಪ್ ಮಾಡಿದ್ ಯಾರು ಅಂತ ಹೇಳು. ಈಗಲೇ ಕಮಿಷನ್ ಹತ್ರ ಹೋಗಿ ಮಾತಾಡಿ ಅವ್ರಿಗೆ ಜೀವನನೇ ಇಲ್ದಿರಂಗೆ ಮಾಡ್ಬಿಡ್ತೀನಿ.
ನೀವಿಬ್ರು ಕಾಣಿಸ್ದೇ ಇದ್ರೆ ನಮ್ ಪರಿಸ್ಥಿತಿ ಏನು? ನಮಿಗ್ ನೆಮ್ಮದಿನೇ ಇಲ್ದಿರೋ ಹಾಗೆ ಮಾಡಿರೋರನ್ನ ಸುಮ್ನೆ ಬಿಡ್ಬಾರ್ದು. ಹೇಳಮ್ಮ, ಯಾರವರು?
ಈಗ ಆವೇಶದಲ್ಲಿ ಭಾವನ್ ಹೆಸರು ಹೇಳ್ಬಿಟ್ರೆ ಅವ್ರಿಗೆ ಆಸ್ತಿ ಅಲ್ವಲ್ಲ, ಒಂದ್ ಹಿಡಿ ಮಣ್ಣು ಕೂಡ ಸಿಗದಿರೋ ಹಾಗೆ ಮಾಡ್ಬಿಡ್ತಾರೆ ಇವರು.
ನೋಡು ಪದ್ಮಾವತಿ, ನಮಗೆ ಕೆಡಕ್ ಮಾಡ್ಬೇಕು ಅನ್ನೋರ್ನ ನಾವು ಕ್ಷಮಿಸ್ಬಾರ್ದು. ಅವರು ಯಾರಾದ್ರೂ ಸರಿ, ಶಿಕ್ಷೆ ಆಗ್ಲೇಬೇಕು.
ಕರೆಕ್ಟ್ ಅತ್ತೆ. ಕಮಾನ್ ಹೇಳು ಡ್ಯಾಮೇಜ್ ಸ್ಯಾರಿ ಗರ್ಲ್, ಅವ್ರನ್ನ ಶೂಟ್ ಮಾಡಿ ಬಿಸಾಕ್ತೀನಿ.
ಆ ದುಷ್ಟನ್ ಬಗ್ಗೆ ಎಲ್ಲರಿಗೂ ಹೇಳಲೇಬೇಕು. ಅದು
ಪದ್ಮಾವತಿ, ನೀನಿರು, ನಾನು ಹೇಳ್ತೀನಿ.
ಬೇಗ ಹೇಳು ವಿಕ್ಕಿ, ಅವನನ್ನು ಸಾಯಿಸ್ಬಿಡ್ತೀನಿ.
ಪ್ಲೀಸ್ ಯಾರೂ ಎಮೋಷ್ನಲ್ ಆಗ್ಬೇಡಿ. ನಡೆದಿದ್ದೇನೋ ನಡೆದೋಯ್ತು, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಏನು ಈ ಥರ ಹೇಳ್ತಾ ಇದೆಯಾ ವಿಕ್ಕಿ?
ಪ್ಲೀಸ್ ಚಿಕ್ಕಪ್ಪ, ನಾನು ಹೇಳೋದನ್ನು ಕೇಳಿಸ್ಕೊಳ್ಳಿ. ಬಿಸ್ನೆಸ್ಸಲ್ಲಿ ನಮ್ಮ ಏಳ್ಗೆನ ನೋಡಿ ಅದನ್ನ ತಡ್ಕೊಳಕ್ಕಾಗದೆ ಯಾರೋ ಬೇಕು ಅಂತಾನೆ ಇದನ್ನೆಲ್ಲ ಮಾಡಿರೋದು. ನಾನು ಈಗಾಗಲೇ ಅವ್ರುಗಳು ನಮ್ಮ ತಂಟೆಗೆ ಬರ್ದಿರೋ ಹಾಗೆ ಮಾಡಿದ್ದೀನಿ. ಇನ್ನು ಅವ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ.
ಹಾಗಂತ ಹೇಗ್ ಬಿಡಕ್ಕಾಗತ್ತೆ ವಿಕ್ಕಿ? ಶೂಟ್ ಮಾಡಿ ಬಿಸಾಕ್ಲೇಬೇಕು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ. ಅಮ್ಮ, ಯಾಕಮ್ಮ ಅಳ್ತಾ ಇದ್ಯಾ?
ನಿನ್ನನ್ನ ಮತ್ತೆ ಈ ತರ ನೋಡ್ತೀನೋ ಇಲ್ವೋ ಅಂತ ತುಂಬಾ ಭಯ ಆಗಿತ್ತಮ್ಮ.
ಚಿಕ್ಕ ವಯಸ್ಸಲ್ಲಿ ಕೈ ತುತ್ತು ತಿನ್ಸಿದ್ಯಾ, ಪ್ರೀತಿ ಹಂಚೋದಷ್ಟೇ ಅಲ್ದೆ ಕಷ್ಟಗಳನ್ನ ಹೇಗೆ ಎದುರಿಸ್ಬೇಕು ಅನ್ನೋದು ಕಲ್ಸಿದ್ಯಾ. ನಮ್ದೇನಿದೆ ಅಮ್ಮ?
ಹೌದಮ್ಮ, ಅಷ್ಟಕ್ಕೂ ಏನ್ ನಡೀತು? ಅಳಿಯಂದ್ರನ್ನ ಯಾರ್ ಕಿಡ್ನಾಪ್ ಮಾಡಿದ್ದು? ನಿಮ್ಮಿಬ್ರು ಈ ನೋವಿಗೆ ಅಷ್ಟಕ್ಕೂ ಕಾರಣ ಯಾರಮ್ಮ? ಹೇಳಮ್ಮ.
ಪದ್ಮ, ನಿಮ್ಮಿಬ್ರಿಗೂ ಇಷ್ಟೆಲ್ಲ ತೊಂದರೆ ಕೊಟ್ಟವ್ನ್ ಯಾರು ಅಂತ ತಿಳ್ಕೋಬೇಕು ಅಂತ ಮನೆಯವ್ರೆಲ್ರಿಗೂ ಇದೆ. ಅವ್ನ್ ಯಾರು ಅಂತ ಹೇಳು ಪದ್ಮ.
ಹೇಳು ಪದ್ಮ, ನೀನ್ ಹೇಳಿದ್ರೆ ಅಲ್ವಾ ನನ್ನ ಅನುಮಾನ ನಿಜಾನೋ ಇಲ್ವೋ ಅಂತ ಗೊತ್ತಾಗೋದು. ಹೇಳಮ್ಮ.
ಇಲ್ಲ ಅಮ್ಮ, ನಾವು ಕಾಣಿಸ್ದೇ ಇರೋದಕ್ಕೆ ನೀವೆಲ್ಲರೂ ತುಂಬಾ ನೋವು ತಿಂದಿದ್ದೀರಾ. ಇವಾಗ ನಾನು ಅದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಸಹಿಸ್ಕೊಳ್ಳೋದಿಲ್ಲ. ಜೊತೆಗೆ ಈ ವಿಷಯ ಹೇಳೋದು ವಿಕ್ರಮಾದಿತ್ಯ ಅವ್ರಿಗೂ ಇಷ್ಟ ಇಲ್ಲ. ಅವ್ರಿಗಿಷ್ಟ ಇಲ್ದಿರೋ ಕೆಲ್ಸ ನಾನ್ ಮಾಡಲ್ಲ ಅಮ್ಮ. ನಿಧಾನವಾಗಿ ಸತ್ಯ ಏನು ಅನ್ನೋದು ಆಚೆ ಬಂದೇ ಬರುತ್ತೆ. ಅವಾಗ್ಲೇ ಎಲ್ರಿಗೂ ಗೊತ್ತಾಗ್ಲಿ.
ಹೌದಮ್ಮ, ಎಲ್ಲ ಅಪಾರ್ಥಗಳು ಮನಸ್ತಾಪಗಳು ತೊಲಗಿ ಸಂತೋಷವಾಗಿರ್ಬೇಕಾದ ಸಮಯದಲ್ಲಿ ಹೀಗಾಗೋಗಿದೆ. ಈಗ ಮತ್ತೆ ನಿಮ್ಮಿಬ್ರ ಮಧ್ಯೆ ಮನಸ್ತಾಪ ಯಾಕೆ?
ಇಲ್ಲಮ್ಮ, ಇನ್ ಕನ್ಸಲ್ ಕೂಡ ನೀನ್ ಕಷ್ಟಪಡೋದನ್ನ ನಾನ್ ಸಹಿಸಲ್ಲ. ನೀನ್ ಯಾವಾಗ್ಲೂ ಖುಷಿಯಾಗಿ ಸಂತೋಷವಾಗಿರ್ಬೇಕು. ಅಮ್ಮ ಪದ್ಮಾವತಿ, ಪ್ರೀತ್ಸಿದ್ ಗಂಡ ಕಷ್ಟದಲ್ಲಿದ್ದಾನೆ ಅಂತ ಗೊತ್ತಾಗಿ ನಿನ್ ಪ್ರಾಣನೂ ಲೆಕ್ಕಿಸ್ದೆ ಅವ್ರನ್ನ ಕಾಪಾಡ್ಕೊಂಡಿದ್ಯಾ. ನಿನಗ್ ಬೆರಳ್ ಮಾಡಿ ತೋರ್ಸ್ದೋರೆ ಇವತ್ ನಿನಗ್ ಕೈ ಎತ್ತಿ ಮುಗಿಯೋ ಸ್ಥಾನಕ್ಕೆ ಬೆಳೆದ್ಬಿಟ್ಟಿದ್ಯಮ್ಮ. ತಾಯಿಯಾಗಿ ಇದು ನಂಗೆ ತುಂಬಾ ಖುಷಿ ಪಡೋ ವಿಷಯ ಅಮ್ಮ.
ನಾನ್ ನೋಡ್ತೀನಮ್ಮ. ಅಪ್ಪನೇ ಫೋನ್ ಮಾಡಿದಾರಮ್ಮ. ನನ್ಗೂ ತುಂಬಾ ಸಲ ಫೋನ್ ಮಾಡಿದ್ರು. ಕೆಲ್ಸದಲ್ಲಿ ಬಿದ್ದು ಮರ್ತ್ ಹೋದೆ.
ಏನೋ ಅರ್ಜೆಂಟ್ ಕೆಲ್ಸ ಅಂತ ನಿಮ್ಮಪ್ಪ ಊರಿಗೆ ಹೋದ್ರಮ್ಮ. ಮನೇಲಿ ಕೆಲ್ಸ ಇದೆ, ನಾನು ಹೋಗ್ಬೇಕು. ಅಮ್ಮ ಪದ್ಮಾವತಿ, ಸಮಯ ನೋಡ್ಕೊಂಡು ನೀನು ಅಳಿಯಂದ್ರು ಒಂದ್ಸಲ ಮನೆಗ್ ಬಂದ್ರಮ್ಮ.
ಸರಿ ಆಯ್ತು ಅಮ್ಮ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ದಡ್ಡ ವಿಕ್ಕಿ, ನನ್ನ ಸಾಯಿಸ್ಬೇಕು ಅನ್ನೋ ಯೋಚನೆ ನಿನಗೆ ಕನ್ಸಲ್ಲೂ ಬರಬಾರ್ದು. ಬಂದ ಮರುಕ್ಷಣನೇ ಇಲ್ಲಿ ನನ್ನ ಕೈಯಲ್ಲಿ ನಿಮ್ಮಕ್ಕ ಸಾಯ್ತಾಳೆ.
ಅಮ್ಮ ದೂರ ಆದಾಗಿಂದ ಜೀವನನೇ ಇಲ್ಲ ಅಂತ ಅನ್ಕೊಂಡಿದ್ ನನಗೆ ಎಲ್ಲ ನೀನೇ ಆಗಿ ನನ್ನ ಇಷ್ಟು ದೊಡ್ಡೋನಾಗಿ ಬೆಳೆಸ್ದೆ ಅಕ್ಕ. ನಿನ್ನಲ್ಲೇ ಅಮ್ಮನ ನೋಡ್ಕೊಂಡು ನಿನಗೆ ಯಾವ ಕಷ್ಟನೂ ಬರಬಾರ್ದು ಅಂತ ಮಹಾರಾಣಿ ಥರ ನೋಡ್ಕೋತಾ ಇದ್ದೆ. ಆದರೆ ಆ ನೀಚ ನನ್ನನ್ನ ಪದ್ಮಾವತಿನ ಏನು ಮಾಡೋಕ್ಕಾಗ್ಲಿಲ್ಲ ಅಂತ ಈಗ ನಿನ್ನ ಅಡ್ಡ ಇಟ್ಕೊಂಡು ನಿನಗ್ ತೊಂದರೆ ಕೊಡ್ತಾ ಇದ್ದಾನೆ. ನಮಗೇನೇ ಆದ್ರೂ ಪರವಾಗಿಲ್ಲ ಅಕ್ಕ, ಆದ್ರೆ ಅವನು ನಿನಗೇನಾದ್ರೂ ಮಾಡ್ಬಿಡ್ತಾನೆ ಅಂತ ಭಯ ಆಗ್ತಾ ಇದೆ. ನಿನ್ನ ನೋಡ್ಬೇಕನ್ನಿಸ್ತಾ ಇದೆ ಅಕ್ಕ. ನೀನು ಯಾವ ಪರಿಸ್ಥಿತಿಲಿದ್ಯಾ ಅಂತನೂ ಗೊತ್ತಾಗ್ತಾ ಇಲ್ಲ. ಆದ್ರೆ ನೀನ್ ಯಾವಾಗ್ಲೂ ಕ್ಷೇಮವಾಗೇ ಇರಬೇಕು ಅಂತ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ.
ಸಾರು, ಏನಾಯ್ತು? ಯಾಕೆ ಈ ಥರ ಇದ್ದೀರಾ ನೀವು? ಅತ್ಗೆ ಬಗ್ಗೆ ಎಲ್ರೂ ಕೇಳ್ತಿದ್ರೆ ಯಾಕೆ ಹೇಳಲಿಲ್ಲ? ಯಾಕ್ ಸಾರು?
ಸಾರು, ಏನೋ ಆಗಿದೆ ಅಂತ ನಿಮ್ ಕಣ್ಣು ಹೇಳ್ತಾ ಇದೆ. ದಯವಿಟ್ಟು ನನಗಾದ್ರೂ ನಿಜ ಹೇಳಿ.
ಪದ್ಮಾವತಿ.
ಸಾರು, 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 ಏನಾಯ್ತು? ಸಾರು, ಯಾಕೆ ಅಳ್ತಾ ಇದ್ದೀರಾ? ಸಾರು, ಸಾರು, ಏನಾಯ್ತು ನಿಮ್ಗೆ? ಏನ್ ನಡೀತು ಸಾರು?
ಅಕ್ಕ ಅಪಾಯದಲ್ಲಿದ್ದಾಳೆ ಪದ್ಮಾವತಿ.
ಏನ್ ಹೇಳ್ತಿದ್ದೀರಾ? ಅತ್ತಿಗೆ ಅಪಾಯದಲ್ಲಿದ್ದಾರೆ ಅಂದ್ರೆ ಏನು? ನೀವೇನ್ ಮಾತಾಡ್ತಿದ್ದೀರಾ ಸಾರು?
ಹೌದು ಪದ್ಮಾವತಿ, ಅಕ್ಕಂಗೆ ಏನಾಗುತ್ತೋ ಅಂತ ಭಯ ಆಗ್ತಾ ಇದೆ.
ಅಷ್ಟಕ್ಕೂ ಏನಾಯ್ತು ಅಂತ ಹೇಳಿ ಸಾರು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.